ಛೇ, ಇವತ್ತಿನ ದಿನ ಎಲ್ಲ ಚೆನ್ನಾಗಿತ್ತು. ಅವಳೊಬ್ಳು ಬರ್ದಲೇ ಹೋಗಿದ್ದಿದ್ರೆ ಛೇ, ನನ್ ಮನ್ಸೇ ಕೆಟ್ಟೋಗಂಗ್ ಮಾಡ್ಬಿಟ್ಲು.
ಗೌಡ್ರೆ ಅವರು.
ನೋಡಮ್ಮಿ, ಇಂಥ ಹೊತ್ನಾಗೆ ಅವಳ ಬಗ್ಗೆ ನೆನ್ಸ್ಕೊಂಡು ನೆಮ್ಮದಿ ಹಾಳು ಮಾಡ್ಕೊಳ್ಳೋದು ಬೇಡ. ಅವಳ ವಿಚಾರವ ಇಲ್ಲಿಗೆ ಬಿಟ್ರೆ ಚೆನ್ನಾಗಿರತ್ತೆ.
Muddu Sose, Muddu Sose.
ಸುಭಾಸ, ಏನಪ್ಪ ಇದೆಲ್ಲವ? ಬಿಡು ನೀನು, ಬಿಡು. ಒಂದ್ ಸತ್ಯ ಹೇಳ್ತಾನೆ ಸುಮ್ಕಿರು. ನೀನ್ ಹೇಳವ.
ಅಮ್ಮವ್ರೆ, ಅದು ಬೇರೆ ಯಾರು ಅಲ್ಲ, ಅದು ನಿಮ್ಮ ಹಟ್ಟಿಲೆ ಅವರಲ್ಲ, ಗೌಡ್ರು ತಂಗಿ ಮಗಳು ವಿನಂತಿ ಅವರೇಯ.
ಸರಿ ಕಣಪ್ಪಿ, ಇದೇ ವಿಚಾರವ ನಮ್ಮ ಅಟ್ಟಿಗ್ ಬಂದು ನಮ್ ಬಾವನ್ ಮುಂದೆ ಹೇಳು. ನಿನ್ ಎಲ್ಲಾ ಸಮಸ್ಯೆನೂ ನಾನ್ ತೀರ್ಸ್ತೀನಿ.
ಹೇಳ್ತೀನಿ ಅಮ್ಮವ್ರೆ.
ಲೇ ಸುಭದ್ರೆ, ನನ್ಗೆ ಸವಾಲ್ ಹಾಕೋದೆ ಅಲ್ವಾ? ಇದ್ರ ಪರಿಣಾಮ ಏನಾಯ್ತದೆ ಅಂತ ನೋಡ್ತಾ ಇರು.
ಅವ್ವ, ಯಾಕೆ ಅಂತ ಗೊತ್ತಾಯ್ತಿಲ್ಲ ಕಣವ. ಇವತ್ತು ಒತ್ತಾರಿಂದಾನು ಈ ಬಲ್ದಗಳು ಹೊಡ್ಕೋತಾನೆ ಅದೇ.
ನಿನ್ ಗ್ರಾಚಾರ ಕೆಟ್ಟು ಅಪಾಯ ಎದುರಾಯ್ತೈತೆ ಅಂತ ಮುನ್ಸೂಚನೆ ಕೊಡ್ತಾದ್ ಕಣವ.
ಏನದ್ಕೆ ನಿಮ್ ಮಾತಿನ ಅರ್ಥ?
ಮುಚ್ಚಿಟ್ಟಿರೋ ಗುಟ್ಟು ರಟ್ಟಾಯ್ತೈತೆ, ಸಮಾಧಿ ಒಳಗಿದ್ದಿದ್ ಸತ್ಯ ಆಚೆಗ್ ಬರ್ತೈತೆ ಅಂತ ಅರ್ಥ.
ಅದ್ಕೆ ದಿನಕ್ಕೊಂದ್ಕಿತ ನಿಮ್ಗೆ ನಮ್ಮಿಬ್ರು ಸುದ್ದಿಗ್ ಬರ್ದೇ ಹೋದ್ರೆ ತಿಂದನ್ನ ಅರ್ಗಕ್ಕಿಲ್ಲ ಅನ್ಸುತ್ತಲ್ವಾ? ಅದ್ಕೆ ನಾನ್ ನಿಮ್ಗೆ ಮೊದ್ಲೇ ಹೇಳಿವ್ನಿ, ನನ್ನ ಮಗಳು ಯಾವ ತಪ್ಪು ಮಾಡಿಲ್ಲ, ಏನು ಮುಚ್ಚಿಟ್ಟಿಲ್ಲ ಅಂತ. ಆದ್ರೂ ಯಾಕೆ ಹಿಂಗ್ ಬಂದ್ ಬಂದು ಸುಮ್ನೆ ಅವಳ ಮೇಲೆ ಏನೇನೋ ಹೇಳ್ತೀರಾ? ಇದ್ರ ನಿಮ್ಗೆ ಏನ್ ಸಿಕ್ಕದು?
ಸತ್ಯ ಎಲ್ರಿಗೂ ಗೊತ್ತಾಗ್ಬೇಕಲ್ವಾ ಸಾವಿತ್ರಿ?
ಎಲ್ಲದ್ಕಿಂತ ಮಿಗ್ಲಾಗಿ ನೀನು ನಂತವ ಸವಾಲ್ ಹಾಕಿದ್ಯಾ ಅಲ್ವಾ? ಈ ಈಶ್ವರಿ ಏನು ಅನ್ನೋದನ್ನ ಎಲ್ರಿಗೂ ತೋರ್ಸ್ಬೇಕಲ್ವೇ?
ಏನು ಹೆದರ್ಸಕ್ ನೋಡ್ತಾ ಇದ್ದೀರಾ? ಒಂದ್ ತಿಳ್ಕೊಬಿಡಿ, ನಾವೇನಾದ್ರು ತಪ್ಪು ಮಾಡಿದ್ರೆ ನಿಮ್ಗೆ ಹೆದರ್ಕೋಬೇಕಾಯ್ತು. ನೋಡಿ, ಈಗ್ಲೂ ಸವಾಲ್ ಹಾಕ್ತೀನಿ, ನಿಮ್ ಕೈನಲ್ಲಿ ಅದೇನಾದದೋ ಮಾಡ್ಕೋ ಹೋಗಿ.
ದೀಪ ಆರನಾಗ ಜೋರಾಗಿ ಉರಿತದಂತೆ ಪಾಪ, ಅದಕ್ಕೆ ಈಟೊಂದ್ ಗಟ್ಟಿಯಾಗಿ ಮಾತಾಡ್ತಿದ್ಯಾ ಅನ್ನಿಸ್ತದೆ. ನೀನ್ ನನ್ ಕಾಲ್ ಹಿಡ್ದು ಕ್ಷಮೆ ಕೇಳಂಗ್ ಮಾಡ್ಲಿಲ್ಲ, ನನ್ ಹೆಸರು ಈಶ್ವರಿನೇ ಅಲ್ಲ.
ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಜಂಬ ಕೊಚ್ಕೋತಾ ಇದೆಯಲ್ಲ, ಅದೇನ್ ಮಾಡಿಯಾ ಅಂತ ನಾನು ನೋಡೇ ಬಿಡ್ತೀನಿ. ಲೇ, ಅವ್ರೇನೋ ಕತೆ ಹೇಳ್ತಾರೆ ಅಂತ ನೀ ಕೇಳ್ಕೊಂಡ್ ನಿಂತಿದ್ಯಲ್ಲ, ಬಾರೆ.
ಸದ್ಯದಲ್ಲೇ ಐತೆ ಇಬ್ರಿಗೂ ಮಾರಿ ಹಬ್ಬ.
ಅಳಿ ಅಂದ್ರೆ ಇದೇನು ಬೆಳಿಗ್ಗೆಯಿಂದ ಮಧ್ಯಾಹ್ನವಾಯ್ತು, ಮಧ್ಯಾಹ್ನದಿಂದ ಸಂಜೆ ಆಯ್ತು, ಸಂಜೆಯಿಂದ ರಾತ್ರಿ ಆಯ್ತು. ಅದ್ ಬೇರೆ ಈಗ ಕಣ್ ಮುಚ್ಚಿಸ್ಬಿಟ್ಟಿದಾರಿ. ಅದೇನೋ ತಸ್ಪೆನ್ಸು ತಸ್ಪೆನ್ಸು ಅಂತಿದಾರಿ. ಅದೇನು ಅಂತ ಹೊಸಿ ಬಿಡಿಸಿ ಹೇಳಿ ಹೇಳಿ ಅಂದ್ರೆ.
ಅಲ್ಲ ಮಾವಯ್ಯ, ಹನ್ನೊಂದ್ ದಿನನೇ ಇದ್ದವ್ರಿಗೆ ಇನ್ನೊಂದ್ ದಿನ ಇರಕ್ ಕಷ್ಟವೇ? ಸರಿ ಆಯ್ತು, ಎಲ್ರು ಕಣ್ಬಿಡಿ.
ಗೌಡ್ರೆ, ಏನಿದೆಲ್ಲ?
ಬಾರಮ್ಮಿ ಒಳಕ್ಕೆ ಎಲ್ಲ ಗೊತ್ತಾಯ್ತದೆ, ಬನ್ನಿ. ಆಟೋದಿಂದ ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಿದ್ರಲ್ಲ, ಇದೆಯಾ ಆ ಸರ್ಪ್ರೈಸು.
ಗೌಡ್ರೆ, ಯೋನಿದೆಲ್ಲ?
ನೋಡಿ, ಇದು ರತ್ನ ಉಪಹಾರ ಮೊಬೈಲ್ ಹೋಟ್ಲು. ನಮ್ಮ ಅತ್ತಮ್ಮನ ಕೈ ರುಚಿ ಸುತ್ತ ಹಳ್ಳಿಗೆಲ್ಲ ಫೇಮಸ್ ಆಗಿರೋದ್ರಿಂದ ನಮ್ಮ ಅತ್ತಮ್ಮಂಗೆ ಅಂತ ಕೊಟ್ಟಿರೋ ಚಿಕ್ಕ ಹೋಟ್ಲಿದು.
ಅಯ್ಯೋ ಅಳಿಯಂದ್ರೆ, ಇದ್ನೆಲ್ಲ ಯಾಕೆ ಮಾಡಕ್ ಹೋದ್ರಿ?
ಅತ್ತಮ್ಮ, ನೀವು ಸ್ವಾಭಿಮಾನದಿಂದ ಯಾರ ಮುಂದೆನೂ ತಲೆ ತಗ್ಸೋದ್ ಬೇಡ. ನಿಮ್ಗೂ ಆದಾಯ ಬರಂಗೆ ಏನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ನನ್ ಗೆಳೆಯ ಜೀವ ಕೊಟ್ಟ ಐಡಿಯಾ ಇದು. ಜೊತೆಗೆ ಅವ್ರಿಗೆ ಕೈ ಹಿಡಿದಿದ್ದ ಗಾಡಿಯ ನಿಮಗ್ ಕೊಟ್ಟವ್ರೆ. ಅದಕ್ಕೆ ನಿಮ್ಮೆಲ್ರಿಗೂ ಸರ್ಪ್ರೈಸ್ ಕೊಡ್ಬೇಕು ಅಂತ ಯಾರಿಗೂ ಹೇಳೇ ಇರ್ಲಿಲ್ಲ. ಮಾವಯ್ಯ, ಇದ್ರ ಹೆಸರು ಮಾತ್ರ ಅತ್ತ ಮುಂದೈತೆ, ಇದ್ರಲ್ಲಿ ನೀವು ಓನರಯ್ಯ.
ಅಯ್ಯೋ ಓನರ್ಗಿರಿ ಬ್ಯಾಡಾಳಿ ಅಂದ್ರೆ ಡ್ಯೂಟಿ ಕೊಟ್ಟು ಸಂಬಳ ಕೊಟ್ರೆ ಸಾಕು.
ಡ್ಯೂಟಿ ಜೊತೆ ನಿಮ್ಗೆ ಓಟಿನೂ ಕೊಡ್ತೀನಿ ಬುಡಿ.
ಛೇ, ಇವತ್ತಿನ ದಿನ ಎಲ್ಲ ಚೆನ್ನಾಗಿತ್ತು. ಅವಳೊಬ್ಳು ಬರ್ದಲೇ ಹೋಗಿದ್ದಿದ್ರೆ ಛೇ, ನನ್ ಮನ್ಸೇ ಕೆಟ್ಟೋಗಂಗ್ ಮಾಡ್ಬಿಟ್ಲು.
ಗೌಡ್ರೆ ಅವರು.
ನೋಡಮ್ಮಿ, ಇಂಥ ಹೊತ್ನಾಗೆ ಅವಳ ಬಗ್ಗೆ ನೆನ್ಸ್ಕೊಂಡು ನೆಮ್ಮದಿ ಹಾಳು ಮಾಡ್ಕೊಳ್ಳೋದು ಬೇಡ. ಅವಳ ವಿಚಾರವ ಇಲ್ಲಿಗೆ ಬಿಟ್ರೆ ಚೆನ್ನಾಗಿರತ್ತೆ.
ಅಳಿಯಂದ್ರೆ, ನಾವಿರೋ ಪರಿಸ್ಥಿತಿಲಿ ನಮ್ ಮುಂದಿನ ಜೀವನ ಹೆಂಗಪ್ಪ ಅಂತ ಯೋಚನೆ ಮಾಡ್ಬೇಕಾರೆ ನಮ್ಗೆ ದುಡಿಯಕ್ಕೆ ಅಂತ ಒಂದ್ ದಾರಿ ಮಾಡ್ಕೊಟ್ಟು ನಮ್ ಪಾಲ್ಗೆ ದೇವರಾಗ್ಬಿಟ್ರಿ.
ಆಟೊಂದ್ ದೊಡ್ಡ ಮಾತೆಲ್ಲ ಬೇಡ ಬಿಡಿ ಅತ್ತಮ್ಮ.
ಇಲ್ಲ ಅಳಿಯಂದ್ರೆ, ಇದು ದೊಡ್ಡ ಮಾತಲ್ಲ, ಇದೇ ಸತ್ಯ.
ಅವಳು ಮಾತು ದಿಟ್ಟ ಅಳಿ ಅಂದ್ರೆ ಈ ಮನೆ ಯಜಮಾನ ಅನ್ನಿಸ್ಕೊಂಡು ನಾನೇನು ಮಾಡ್ಲಿಲ್ಲ. ಉದ್ಧಾರ ಆಗ್ಬೇಕು ಅಂತವ ಹತ್ತಾರು ವ್ಯವಹಾರ ಮಾಡಕ್ ಹೋಗಿ ಕೈ ಸುಟ್ಕಂಡು ಕೈ ಸುಟ್ಕೊಂಡು ಕೂತ್ಕೊಂಡೆ. ನಾನು ಯಾವತ್ತು ನನ್ನ ಜವಾಬ್ದಾರಿ ಏನು ಅನ್ನೋದನ್ನ ತಿಳ್ಕೊಳ್ಳೇ ಇಲ್ಲ. ನನ್ನ ಎಂಡ್ರು ಮಾಡಿದ ಸಂಪಾದನೆನಲ್ಲೇ ನಮ್ಮ ಮಟ್ಟಿ ನಡೀತಾ ಇರೋದು. ನಾನು ನನ್ನ ಹಟ್ಟಿಗೋಸ್ಕರ ಏನು ಮಾಡಿಲ್ಲ ಹೇಳಿ ಅಂದ್ರೆ. ಆದ್ರೆ ನೀವು ಈ ಕುಟುಂಬಕ್ಕೋಸ್ಕರ ಬೇಕಾದಷ್ಟು ಸಹಾಯ ಮಾಡಿದ್ರಿ. ಇವಾಗ ನಾವೆಲ್ಲರ ಮುಂದ್ಗುಟ್ಟೆ ತಲೆ ಎತ್ಕೊಂಡು ಬದುಕೋ ದಾರಿ ಮಾಡಿಕೊಟ್ಟಿದ್ದೀರಿ.
ನಿಮ್ ದೊಡ್ಡತನಕ್ಕೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಏ ಮಾವಯ್ಯೋ, ನೀವ್ ಹತ್ರ ಒಂಚೂರು ಚೆನ್ನಾಗಿರಕ್ಕಿಲ್ಲ. ನೀವ್ ಯಾವಾಗ್ಲೂ ಎಲ್ಲರನ್ನೂ ನಗಾಡ್ಸ್ಕೊಂಡಿರ್ಬೇಕು. ಆಗ್ಲೇಯ ಮನೇಲಿರೋರುವೆ ಮನೆನುವೆ ಕಳ್ಕಳೆ ಆಗಿರುತ್ತೆ.
ಹ್ಞೂ ಅಪ್ಪ, ನೀನ್ ಯಾವಾಗ್ಲೂ ನಗಾಡ್ಕೊಂಡಿದ್ರೆಯ ನಾವೆಲ್ರೂ ಸಂತೋಷವಾಗಿರಕ್ಕಾಗೋದು.
ನೋಡಿ, ನೀವೆಲ್ರೂ ನಾನೇನೋ ದೊಡ್ಡದಾಗಿ ಮಾಡ್ಬಿಟ್ಟಿವ್ನಿ ಅಂತ ಹೊರ್ಗಿಂತವ್ರ ನೋಡೋದನ್ನ ಮೊದ್ಲು ನಿಲ್ಸಿ. ನಾನು ನಿಮ್ಮಲ್ಲಿ ಒಬ್ಬ ಅನ್ಕೊಂಡಿದ್ರೆ ಈ ವಿಷಯನ ಇಲ್ಲಿಗೆ ಬಿಟ್ಟು ಚಂದಾಗೆ ಸಂಪಾದನೆ ಮಾಡೋದ್ರ ಕಡೆ ಗಮನ ಕೊಡಿ. ಮಾವಯ್ಯ, ನೀವಿನ್ನಾದ್ರೂ ಕಲ್ತಿರೋ ಅಭ್ಯಾಸಗಳನ್ನೆಲ್ಲ ಬಿಟ್ಟು ಜವಾಬ್ದಾರಿಯುತ ಮನ್ಸನಾಗ ನಡ್ಕೊಳ್ಳಿ.
ಸರಿ ಅಳಿ ಅಂದ್ರೆ.
ನೋಡವ್ವ ಇದ್ಯಾ, ನಿನ್ ಗಂಡ ನಮ್ಮ ಕುಟುಂಬ ಕಾಪಾಡಕ್ಕೆ ಅಂತಾನೆ ಬಂದಿರೋದು ಯಾರು. ನಾವ್ ಯಾವಾಗ್ಲೂ ಅವ್ರಿಗೆ ಋಣವಾಗಿರ್ತೀವಿ. ಆದ್ರೆ ನೀನು ಜೀವನ ಪರ್ಯಂತ ಅವರು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿರೋ ಹಂಗೆ ನೋಡ್ಕೋಬೇಕಾಗಿರೋದು ನೀನು ಕಣಮ್ಮ.
ಸರಿ ಅಜ್ಜಿ.
ಅಮ್ಮಿ, ನಂಗೆ ಈ ಅರಳಿ ಕಟ್ಟೆ, ಅರಳಿ ಮರ ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ನಾನು, ಕ್ವಾಟ್ಲೆ, ಸುಭಾಸ, ವಿನಂತಿ, ಚಿತ್ರ ಎಲ್ಲರೂ ಅದೆಷ್ಟು ಆಟ ಆಡ್ತಾ ಇದ್ವಿ ಗೊತ್ತಾ? ಮನೆಯವರೆಲ್ಲ ಬಂದು ಬೈಬೇಕು, ಹೊಡಿಬೇಕು, ಅಷ್ಟು ಆಟ ಆಡ್ತಾ ಇದ್ವಿ. ನಾನು ಸುಭಾಸ ಕ್ವಾಟ್ಲೆ ಅಂತೂ ಮರ್ಕೋತಿ ಆಡಕ್ ಹೋಗೋದ್ ಎಷ್ಟು ಒದೆ ತಿಂದಿದೀವ ಮಟ್ಟಿಯವ್ರ ಹತ್ರ. ಸ್ಕೂಲಿಂದ ಬಂದಿದ್ದೆ ಇದೇ ಕೆಲ್ಸ, ಚಾನಲ್ಗೆ ಹೋಗಿ ನೀಡಿ ಈಜಾಡು ಬಾ, ಮಟ್ಟಿಯವ್ರ ಹತ್ರ ಒದೆ ತಿನ್ನು. ಆ ಖುಷಿನೇ ಬೇರೆ ಕಣಮಿ. ಅಷ್ಟೇ ಯಾಕೆ, ನೀನು ಸರು ಪ್ಲಾನ್ ಮಾಡಿ ನನ್ನ ಕ್ವಾಟ್ಲೆನ ಗದ್ದೆ ಕೆಡವಿದ್ರಲ್ಲ, ಆಗ್ಲೂ ಅಷ್ಟೇಯ. ಅಲ್ಲಿಂದ ಚಾನಲ್ಗೆ ಹೋಗಿ ಈಜಾಡ್ಕೊಂಡು ಆನಂದವಾಗಿ ಹಟ್ಟಿಗೆ ಬಂದಿದ್ವಿ.
ಇದ್ಯಾಕಮ್ಮಿ ಹಿಂಗ್ ನೋಡ್ತಾ ಇದ್ದಿ?
ಹಿಂಗಿರೋದಕ್ಕೆ ನಿಮ್ಮೊಬ್ರಿಗೆ ಸಾಧ್ಯ ಅನ್ಕೋತೀನಿ.
ನಾನ್ ಹೆಂಗಿದ್ದೀನಮ್ಮಿ?
ಯಾವಾಗ್ಲೂವೆ ಎಲ್ರಿಗೂ ಒಳ್ಳೇದನ್ನೇ ಬಯಸ್ತಾ, ಎಲ್ರನ್ನೂ ಸಂದಾಗ್ ನೋಡ್ಕೊಂತ, ಎಲ್ರಿಗೂ ಇಷ್ಟ ಆಗಂಗ್ ಇರೋದಕ್ಕೆ ನಿಮ್ಮೊಬ್ರಿಂದಾನೇ ಸಾಧ್ಯ ಅಲ್ವೇ?
ಅಲ್ಲ ಕಣಮ್ಮಿ, ಮನ್ಸ ಹೋಗ್ಬೇಕಾದ್ರೆ ಏನಾದ್ರು ಹೊತ್ಕೊಂಡ್ ಹೋಗ್ತೇನೆ ನಮ್ಮಿ. ನಾಲ್ಕು ಜನದ ಪ್ರೀತಿ ವಿಶ್ವಾಸ ಸಾಕಲ್ವೇ ನಮ್ಮಿ? ನಮ್ ಜೊತೆಲಿರೋರು, ನಮಗ್ ಬೇಕಾದವರು, ನಮ್ಗೆ ಇಷ್ಟವಾಗಿರೋರು ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು ಅಂತ ಅನ್ಕೊಂತೀನಿ. ಅದಕ್ಕೆ ನನ್ ಕೈಲಾಗಿದ್ದು ನಾನ್ ಮಾಡ್ತೀನಿ ಆಟ ಕಣಮ್ಮಿ.